ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಅಮ್ಮ ಇಲ್ಲಿ ಕೆಸನ್ ಸೊಪ್ಪು ಕೊಯ್ತಾ ಇದ್ದಾರೆ. ಇದಾದಮೇಲೆ ನಾವು ವಾಕಿಂಗಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅಲ್ಲೊಂದು ಚಿಕ್ಕ ವ್ಲಾಗ್ ಮಾಡ್ತಾ ಇದ್ದೀವಿ. ನೋಡೋಕ್ಕಿಂತ ಮುಂಚೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ.
ಆರುಷಿಗಾಗಿ ವೇಟಿಂಗ್ ಈಗ ನಾವು.
ಅವಳು ಸೈಕಲ್ ಇಟ್ಕೊಂಡ್ ಬಂದ್ಬಿಡ್ತಾಳೆ ಎಲ್ಲೋದ್ರು. ನಮಗೆ ಅದು ಗಾಡಿ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು ಸಂಜೆ. ಇವಾಗ ಸೈಕಲ್ ಎಲ್ಲ ಇಟ್ಕೊಬಂದರೆ ಕಷ್ಟ ಅಂತ ಹೇಳಿ ಅವಳನ್ನ ಕಳ್ಸಾಯಿತು. ಹೋಗಿ ಸೈಕಲ್ ಇಟ್ಬಿಟ್ಟು ಬಾ, ನಡ್ಕೊ ಬರೋದಾದ್ರೆ ಅಷ್ಟೇ ಬರೋದು ಅಂತ. ಇವಾಗ ಸಂಜೆ ವಾಕಿಂಗ್ಗೆ ಅಂತ ಬಂದಿದ್ದೀವಿ.
ಖುಷಿ ಮನೆ ಹೊರಗಡೆನೆ ಬರ್ದೆ ಎಷ್ಟೊಂದು ದಿವಸ ಆಯಿತು. ಇಲ್ಲೆಲ್ಲ ಮನೆಗಳೆಲ್ಲ ಆಗಿದ್ದು ಪಾಪ ಖುಷಿಗೆ ಗೊತ್ತೇ ಇಲ್ಲ.
ನಾನು ಮನೆಯಿಂದ ಆಚೆ ಅಷ್ಟೊಂದು ಬರಲ್ಲ, ತುಂಬ ರೇರಾಗಿ ಬರೋದು. ಕಾಲೇಜಿಂದ ಮನೆಗೆ, ಮನೆಯಿಂದ ಕಾಲೇಜ್ ಅಷ್ಟೇ ನಾನು ಓಡಾಡೋದು.
ನೋಡಲ್ಲಿ ಮೇಲೆಗಡೆ ಎಲ್ಲ ಮನೆ ಆಗೋದು ನೋಡಲ್ಲ.
ಇಲ್ಲಿ ಆಲ್ರೆಡಿ ಒಂದು ಮನೆ ಆಗಿಬಿಟ್ಟಿದೆ. ಇಲ್ಲಿ ಗೃಹ ಪ್ರವೇಶ ನಡೀತಾ ಇದೆ. ಅಲ್ಲಿ ಯಾವುದೋ ಎರಡು ಮನೆ ಆಲ್ರೆಡಿ ಆಗಿ ಜನನೂ ಬಂದಿಕ್ಕಿದ.
ನೀನು ಹೊರಗಡೆನೆ ಬರ್ದೆ ನಿಂಗೆ ಹೊರಗಿನ ಪ್ರಪಂಚನೇ ಗೊತ್ತಿಲ್ಲ. ಅದಕ್ಕೆ ಆರುಷ್ ಅಂತು ಅಕ್ಕಿ ಇವತ್ತು ಹೊರಗಿನ ಪ್ರಪಂಚಕ್ಕೆ ಬರ್ತಾ ಇದ್ಲು ಅಂತ. ಅಲ್ಲಪ್ಪ ಆರುಷ್,
ನಾನೇನಾದರೂ ಹೊರಗೆ ಬರ್ತೀನಿ ಅಂದರೆ ಆರುಷಿಗೆ ಒಂಥರ ಅಕ್ಕ ಫೈನಲಿ ಆಚೆ ಬರ್ತಿದ್ದಾಳೆ ಅನ್ನೋ ಥರ ಮಾಡ್ತಾಳೆ.
ಆರುಷಿ ಖುಷಿ ಅಕ್ಕ ಆಚೆ ಬರ್ತಾ ಇದ್ಲು ಅಂತ.
ನಾನು ಅಷ್ಟೊಂದು ಬರಲ್ಲ. ಇನ್ಮೇಲಿಂದ ಜಾಸ್ತಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಂದು ಓಡ್ಕ ಬಾ
ಡೈಲಿ ಒಂದು ಅರ್ಧ ಗಂಟೆ ವಾಕಿಂಗಿಗೆ ಹೋಗ್ಪ. ಆರುಷಿ ಫ್ರೆಂಡ್ ಕರ್ಕೊಬಂತು ನೋಡಲ್ಲಿ. ಬಾ ಪ್ರಪಂಚಕ್ಕೆ ಬಾ. ಹಾಂ, ಇಲ್ಲ ಇಲ್ಲ, ನಾಳೆ ಬರ್ತಾಳೆ, ನಾಳೆ ಬಾ.
ಬಾ ಬಾ ಬಾ.
ನೀನೇ ಬಾ ಬೇಕಾದ್ರೆ ವಾಕಿಂಗ್.
ಆರುಷಿ ಬೇಜಾರಿರೋ ಮುಖದಲ್ಲಿ ಬನ್ನಿ
ಆರುಷಿ ನಿನ್ನ ಫ್ರೆಂಡೇ ಬೇಕಾದ್ರೆ ವಾಕಿಂಗಿಗೆ ಕರ್ಕೊಂಡು ಬಾ.
ಬನ್ನಿ, ವಾಕಿಂಗ್ ಮಾಡಿ, ವಾಕಿಂಗ್ ಮಾಡ, ಹೆಲ್ತಿಗೆ ಒಳ್ಳೇದು. ಬಾ,
ಹೌದು, ಫಾಸ್ಟ್ ಫಾಸ್ಟ್ ವಾಕ್ ಮಾಡೋರಲ್ಲ.
ಫಾಸ್ಟ್ ವಾಕ್.
ಹಾಂ, ಓಡಾಡ ಓಡಾಡ, ಬೇಡ ಓಡಾಡ ಬೇಡ, ಇಲ್ಲಿ ರೋಡೆಲ್ಲ ರಶ್ ಇದೆ, ಜಾಸ್ತಿ ಜನ, ಗಾಡಿ ಎಲ್ಲ ಜಾಸ್ತಿ ಬರ್ತಾ ಇದೆ.
ಓಡು, ಹೋಗು, ಓಡು. ಇಲ್ಲ ಓಡು. ಆರುಷಿಗೆ ಒಂದು ರೋಡ್ ಮಾಡಿಸ್ಕೊಟ್ಬಿಡುವ ಓಡಲ್ಲೇ.
ಓಡೇಲಿ ನೋಡಿ, ನುಗ್ಗಿ ಸೊಪ್ಪಿದ್ದೆಲ್ಲ ನುಗ್ಗಿ ಸೊಪ್ಪನ್ನು ಚಟ್ನಿ ಮಾಡೋದು ಸಖತ್ತಾಗ್ತು.
ರೈಟ್ ತಗೊಂಬ ಚಲೋ.
ನುಗ್ಗಿ ಸೊಪ್ಪನ್ನು ಕೊಯ್ಕೊಂಡೋದ್ರೆ ನುಗ್ಗಿ ಸೊಪ್ಪು.
ಇಲ್ಲಿ ಒಂದು ಗ್ರೌಂಡ್ ಇದೆ, ಇಲ್ಲಿ ಬೇಕಾದ್ರೆ ಹೋಗಿ ವಾಕ್ ಮಾಡ್ಬೋದು. ಆದರೆ ಅಮ್ಮ ರೋಡಲ್ಲೇ ವಾಕ್ ಮಾಡೋಣ ಅಂತ ಹೇಳಿದ್ದಾರೆ. ಸೊ
ಒಂದಿಷ್ಟು ಹೊಸ ಮನೆಗಳೆಲ್ಲ ನೋಡ್ತಾ ಹೋಗ್ಬೋದು. ಚಂದ ಚಂದ ಮನೆ ನೋಡಿ, ಎಲ್ಲ ಕಡೆ ಮನೆ ರೆಡಿ ಆಗ್ತಾ ಇದೆ. ಇಲ್ಲೊಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಇವಾಗ ನಮ್ಮ ಏರಿಯಾದಲ್ಲಿ ಆಲ್ಮೋಸ್ಟ್ ತುಂಬ ಮನೆಗಳು ಬರ್ತಾ ಇದ್ವಲ್ಲ, ರಾಶಿ ಮನೆಗಳು ಬರ್ತಿದ್ವು.
ಹ್ಞೂ ಹೌದು, ಒಂದು ಮನೆ ಚಂದ ಇದೆ ಮಾತ್ರ. ಎಲ್ಲಾನು ದೊಡ್ಡ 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 ಮನೆ.
ಯಾವಾಗಿಂದ ನನ್ನ ಮುಖಕ್ಕೆ ಇದಾಗ್ತದೆ, ಲಾಗ್ ಫೋಕಸ್ ಆಗ್ತದೆ.
ಫೋಕಸ್ ಆಗ್ತಾ ಇದ್ದ,
ಆ ಕಡೆ ತಿರ್ಗ್ಸ ನೋಡ್ತೆ ಮತ್ತು ನಂದೇ ಮುಖ ಬಂದಿರ್ತದೆ.
ನನ್ನ ಮುಖನೇ ಬರ್ತಾ ಇದೆ ಈಗ.
ಈಗ ಬರ್ತಾ ಇದೆ, ತೆಗೆದೆ ಫೋಕಸ್.
ಆರುಷಿ ಕಾಣಿಸ್ತಾನೆ ಇದೆ.
ಆರುಷಿ ಅವ್ರ ಫ್ರೆಂಡ್ಸ್ ಜೊತೆ ಕೋಪಲ್ ಬಿಟ್ಟಿದ್ವಿಲ್ಲ ಹೇಳಿ ಕೋಪದ ಆಶಿ ರಾಶಿ ದಿನ ಆಯ್ತು ನಾ ಹಿಂಗೆಲ್ಲ ಹಿಡ್ಕೊಂಡು ಮಾಡಿದೆ.
ಆರುಷಿ ಬೇಜಾರಲ್ಲಿದೆ.
ಸುಮ್ಮನೆ ಆ ಕಡೆ ಈ ಕಡೆ ಓಡಾಡ ಗುರ್ತು ನಾನು.
ತುಂಬ ದಿನಗಳ ಮೇಲೆ ನಮ್ಮ ಖುಷಿ ವಿಡಿಯೋ ಮಾಡ್ತಿದ್ದಾಳೆ ಇವತ್ತು.
Thank you thank you.
ಖುಷಿ ಆರುಷಿ ಕೆಲವು ಒಂದೊಂದು ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಕೇಳಿದ್ದೀನಿ, ನನಗೆ ಮಾಡಿ ಮಾಡಿ ಬೇಜಾರು ಬಂದೋಗಿದೆ ಅಂತೇಳಿ. ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತಲ್ಲ ಅವಳು ವಿಡಿಯೋ ಮಾಡಿದರೆ.
ನಾನು ಇನ್ಮೇಲೆ ಯಾವಾಗಾದರೂ ಯಾವಾಗಾದರೂ ಒಂದೊಂದು ಅವಾಗ ಅವಾಗ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ತುಂಬ ಜನ ಇಷ್ಟಪಡ್ತೀರಾ ಖುಷಿ ವಿಡಿಯೋ ಮಾಡಿದ್ನ.
ನೋಡೋಣ ಹೆಂಗಾಗ್ತೀನಿ ಅಂತ. ನಾನು ಯಾಕೆಂದರೆ ಪ್ರತಿ ಸತಿ ಪ್ರತಿ ಸತಿ ಪ್ರತಿ ಸತಿ ಅಮ್ಮನ ಹತ್ರ ಹೇಳ್ತೀನಿ ನಾನು ನಾನು ಒಂದು ವಿಡಿಯೋ ಮಾಡ್ತೀನಿ, ವ್ಲಾಗ್ ಮಾಡ್ತೀನಿ, ಅವೆಲ್ಲ ಹೇಳ್ತೀನಿ.
ನೀ ವಿಡಿಯೋ ಮಾಡಿದ್ರೆ ರಾಶಿ ಜನ ಇಷ್ಟಪಡ್ತಾರೆ.
ಕೊನೆಗೆ ಮಾಡೋಕ್ಕಾಗಲ್ಲ ನನಗೆ. ಏನಾದರೂ ಒಂದು ಆಗತ್ತೆ, ಮೂಡ್ ಹೋಗ್ಬಿಡತ್ತೆ, ಒಂಥರ ಜಾಸ್ತಿ ಮೂಡ್ ಮೇಲೆ ಡಿಪೆಂಡ್ ಆಗೋ ಥರ ಆಗ್ಬಿಡ್ತಾ ಇದ್ದೀನಿ.
ಒಂದು ವಾರದಿಂದ ಹೇಳಿ ಹೇಳಿ ಅಂತ ಇವತ್ತು
ಸೊ ಒಂದು ವಾರ ಆಯಿತು, ಒಂದು ವಾರದಿಂದ ಹೇಳಿ ಹೇಳಿ ಇವತ್ತು ಫೈನಲಿ. Thanks ಅದು.
ಆರುಷಿನೂ ಮಾಡ್ತೇವೆ ಇದಕ್ಕೂ. ಆರುಷಿನ ಮಾಡಿ ಬ್ಲಾಗ್.
ಆ ಕೈ ನೋವು ಬಂದು ಹೋಗ್ತಲ್ಲ ಅಮ್ಮ,
ಹ್ಞೂ
ತುಂಬ ಕಷ್ಟ ವ್ಲಾಗಿಂಗ್ ಮಾಡೋದು.
ಕುಮಾರ್ ಮಾವ ಕೊಟ್ಟ ಇದ್ರೂ ಒಂದೊಂದ್ಸಲ ಅದರಲ್ಲೂ ಮಾಡುವ ನಮಸ್ಕಾರ.
ನಾಯಿ ಆ ಎಷ್ಟು ಚಂದ ಕಾಣಿಸ್ತಿದ್ದು. Weather is so nice. ನಾ ಮುಂಚೆ ಇದ್ದಲ್ಲಿ ಇದೇ ರೂಟಲ್ಲೇ ಬಸ್ ಹೋಗ್ತಿತ್ತು, ಎವ್ರಿ ಡೇ ಇದೇ ರೂಟಲ್ಲಿ ಹೋಗ್ದಾಗಿತ್ತು.
ಹ್ಞೂ ಹೌದು, ಇದರ ಇಲ್ಲೊಂದು ಮನೆ ಬತ್ತಿದ್ದು ಕಣ, ಇಲ್ಲೊಂದು ಮನೆ ರೆಡಿ ಆಗ್ತಲ್ಲ ಅಥವಾ ಸೈಟ್.
ಸರಿ ನಾ ಬರ್ತ್ನಿಲ್ಲ ಅಲ್ಲ, ಎವ್ರಿ ಡೇ ಇದೇ ರೂಟಲ್ಲಿ ಹೋಗ್ತಾ ಇದ್ವಿ ಮುಂಚೆ ಬಸ್ಸಲ್ಲಿ. ಇವಾಗಲೂ ಹೋಗ್ತಾರೆ, ಬಟ್ ನಾನಿಲ್ಲ ಆ ಬಸ್ಸಲ್ಲಿ ಆ ಥರ.
ಹ್ಞೂ ಆ ನೀ ಟೀಚರ್ ನೋಡೋಣ, ಹೋದ ದಿವಸನೇ ಟೀಚರ್ ಸಿಗ್ತಾರಿಲ್ಲ, ಡೈಲಿ ಇರ್ತಾರೆ ಅವರು.
ಹಾಂ, ಪ್ರತಿ ಸತಿ ಹಂಗೆ ನನಗೆ ಟೆಸ್ಟ್ ನಡೀತಾ ಇತ್ತು, ಅದಕ್ಕೆ ನಮಗೆ ಟೆನ್ ಓ ಕ್ಲಾಕ್ ಹಿಂಗೆ ಟೆಸ್ಟ್ ಸ್ಟಾರ್ಟ್ ಆಗುತ್ತೆ. ಸೊ ಸ್ವಲ್ಪ ನೈನ್ ತರ್ಟಿ ಹಿಂಗೆ ಹೋದರೂ ಸಾಕಾಗಿತ್ತು ಕಾಲೇಜಿಗೆ. ಅದಕ್ಕೆ ನಾನು ಇವಳ ಬಸ್ ಹತ್ರ ಹೋಗಿದ್ದೆ. ಟೀಚರ್ ನನಗೆ ನನಗೆ ಹೇಳ್ಕೊಟ್ಟಿದ್ದ ಟೀಚರ್ ಅದೇ ಬಸ್ಸಲ್ಲೇ ಹೋಗ್ತಾರೆ. ಸೊ ನೋಡೋಣ ಒಂದಿನ, ನನಗೂ ಸಖತ್ ಸ್ಕೂಲೆಲ್ಲ ನೆನಪಾಗ್ತಾ ಇತ್ತು, ಎಲ್ಲರನ್ನೂ ನೋಡಬೇಕು ಅಂತ. ಸೊ ನೋಡೋಣ ಅಂತ ಹೋಗಿದ್ದೀನಿ, ಅವತ್ತು ಮ್ಯಾಮ್ ಬಂದಿಲ್ಲ. ಆ್ಯಂಡ್ ಇವಾಗ ಬಸ್ಸು ಕೂಡ ಚೇಂಜ್ ಮಾಡಿಬಿಟ್ಟಿದ್ದಾರೆ. ನಾನು ಮುಂಚೆ ಯಾವ ಬಸ್ಸಲ್ಲಿ ಹೋಗ್ತಿದ್ನೋ ಅದಿಲ್ಲ, ಇವಾಗ ತುಂಬ ಜನ ಮಕ್ಕಳಾಗಿದ್ದಾರೆ ಅಂತ, ಮಕ್ಕಳಾಗಿದ್ದಾರಲ್ಲ ಮಕ್ಕಳು, ಅದೇ ಸೆಕೆಂಡ್ ಸ್ಟ್ಯಾಂಡರ್ಡ್ ತುಂಬ ಜನ ಮಕ್ಕಳು ನಮ್ಮ ಏರಿಯಾದವ್ರು ಇದ್ದರು.
ಜಾಸ್ತಿ ಹುಡುಗರು ಹೋಗ್ತಾ ಇದ್ದಾರೆ.
ಸೊ ಇವಾಗ ಅವರೆಲ್ಲ ಥರ್ಡ್ ಬರ್ತಿದ್ದಂಗೆ ನಮ್ಮದೇ ಬಸ್ಸಿಗೆ ಬರಬೇಕಿತ್ತು. ಸೊ ಎರಡು ಬಸ್ ಏನೋ ಮಾಡಿದ್ದಾರೆ. ಅದಕ್ಕೆ ನನ್ನ ಬಸ್ಸಲ್ಲಿ ಯಾರೆಲ್ಲ ಇದ್ರೋ ಅವರೆಲ್ಲ ಇವಾಗ ಆಲ್ಮೋಸ್ಟ್ ಇಲ್ಲ ಈ ಬಸ್ಸಲ್ಲಿ. ಸೊ ನೋಡೋಕ್ಕೆ ಅಂತ ಹೋಗಿದ್ದೀನಿ, ಫುಲ್ಲೆಲ್ಲ ಚೇಂಜ್ ಆಗಿಬಿಟ್ಟಿದೆ. ಸ್ಕೂಲಿಗೂ ಹೋಗಿಲ್ಲ ಎಷ್ಟು ದಿನ ಆಯಿತು, ಎಷ್ಟು ದಿನ ಅಲ್ಲ ತಿಂಗಳಾಯಿತು.
ತಿಂಗಳಲ್ಲ, ರಾಶಿನೇ ತಿಂಗಳ.
ಹ್ಞೂ
ಸ್ಕೂಲಿಗೆ ಎಲ್ಲಿ ರಿಸಲ್ಟ್ ಆದ್ಮೇಲೆ ಹೋಗಿದ್ಯಾ?
ಹ್ಞೂ ಹ್ಞೂ ನನಗೆ ಕಾಲೇಜ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ಬೇಗ.
ಸಿಕ್ಸ್ ಕೆ ಜಿ ಅಲ್ಲ.
ಕಾಲೇಜ್ ಬಿಟ್ಬಿಟ್ಟು ಅಲ್ಲಿ ಹೋಗೋಕ್ಕಾಗಲ್ಲ. ಕಾಲೇಜ್ ಮುಗಿಯೋದೇ ಫೋರ್ ಫಿಫ್ಟೀನ್ ಆಗುತ್ತೆ, ಮನೆಗೆ ಬರೋವರೆಗೆ ಆಗ್ಬಿಡತ್ತೆ. ಇವಾಗ ಸ್ಕೂಲ್ ಬೇರೆ ತ್ರೀ ತರ್ಟಿಗೆ ಮುಗ್ದೋಗುತ್ತೆ, ಮುಂಚಿನ ಥರನೂ ಅಲ್ಲ.
ಆರ್ ಎಸ್ ಈಗ ನಾಲ್ಕು ಗಂಟೆಗೆಲ್ಲ ಮನೆ, ಆವಾಗೆಲ್ಲ ಐದು ಗಂಟೆ ಆಗ್ತಿತ್ತು.
ಹಾಂ, ಎಲ್ಲ ನಾವುಗಳು ಸ್ಕೂಲಿಂದ ಬಂದಮೇಲೆ ಈ ಥರದ್ದೆಲ್ಲ ಮಾಡ್ತಾರೆ. ಮುಂಚೆ ನಾವು ಐದು ಗಂಟೆಗೆ ಬರ್ತಿದ್ವಿ ಮನೆಗೆ.
ಈಗ ರೋಡು ಚಲೋ ಇದು ಮುಂಚೆಗಿಂತ.
ಹಾಂ, ಎಲ್ಲ ನಾವು ಸ್ಕೂಲ್ ಬಿಟ್ಟ ಮೇಲೆ ಚೆನ್ನಾಗಿ ಮಾಡ್ಬಿಡ್ತಾರೆ.
ಮಾತಾಡ್ತಾ ಮಾತಾಡ್ತಾ ಎಷ್ಟು ಜೋರು ದೂರ ಹೋಗ್ತಿದೆ.
ಇದ್ದೆ ಸೊಳ್ಳೆ ಹೊಡಿತಾ ಇದ್ದೆ, ಎಲ್ಲ ಸೇರಿ ಸೊಳ್ಳೆ ಸಾಯಿಸ್ತಿದ್ದೆ. ಸುದ್ದಿ ಹೇಳ್ತಾ ಇದ್ವು ಎಲ್ಲ ಲೇಡೀಸಲ್ಲಿ.
ಹ್ಞೂ.
ಅದಕ್ಕೆ ಅವಾಗ ಸೊಳ್ಳೆ ಕಚ್ಚಿತ್ತಳು, ಬ್ಯಾಟ್ ಇಟ್ಕೊಂಡಿಕ್ಕಿದ, ಸೊಳ್ಳೆ ಬ್ಯಾಟ್. ಕರೆಂಟ್ ವಯರ್ ಮೇಲೆ ಬಿದ್ದಿಕ್ಕಿದೆ.
ಓ, ಇಲ್ಲಿ ಮರ ಮುರಿದೋಗಿದೆ, ಕರೆಂಟ್ ಲೈನು ಹಾಳಾಗ್ಬಿಟ್ಟಿದೆ.
ಕೇಬಲ್ ವೈರಲ್ಲಿ ನಂಗೆ ಮುಟ್ಲ, ಕೇಬಲ್ ವೈರ್ ಮುಟ್ಲ, ಎರಡು ಮೇಲೊಂದು ಕೆಳಗೊಂದು ವಯರ್ ಮೇಲೆ ಬಿದ್ದು.
ಹರ್ಷ ಮುಟ್ಟಲ್ಲ, ಹೋಗೋಣ ಸುಮ್ಮನೆ.
ಮಳೆಗಾಲದಲ್ಲಿ ಇದೇ ಕಷ್ಟ.
ಹ್ಞೂ.
ಅರೆ ಇಲ್ಲೆಲ್ಲ ಲಿಂಬು ಗಿಡ, ಮನೆ ಅಂತಿಲ್ಲ, ರೋಡ್ ಪಕ್ಕಕ್ಕೆ ಆಗೋಯ್ತು. ಇಷ್ಟೆಲ್ಲ ಲಿಂಬು ಗಿಡ ಯಾರೋ ಹಾಕಿದ್ದು.
ಯಾರು ತರಕಾರಿ ಕೊಲ್ಲ ಹಾಕಿರ್ತಾರ, ಬೆಳಕಾತು
ಇಲ್ಲ ತರಕಾರಿ ಅಂಗಡಿ.
ನೋಡು. ಸನ್ಸೆಟ್ ನೋಡು, ಹಿಂಗೆ ಕಾಣ್ತು. ಸ್ಟ್ರೇಟ್ ನೋಡು,
ಅಲ್ಲ, ಸ್ಕೈ ನೋಡು.
ಹೌದು, ಚಂದ ಕಾಣ್ತದೆ.
ಹಿಂಗೆ ಆರೆಂಜ್ ಹೆಂಗಾಗಿದೆ ನೋಡು.
ಆ ಒಣಗಿದ ಗಿಡ ಎಲ್ಲ, ಅದೊಂದು ಗಿಡ ಒಣಗೋಯ್ದು. ಒಣಗಿರೋದು ಮಧ್ಯೆ ಕಂಡು ಪಾಪ. ಎಂತ ತಗೊಂಡು ಬಂದಿಲ್ಲ ನಾವು, ಗೊತ್ತಿಲ್ಲ.
ಆ
ಎಂದ್ರೆ ಬಿಸ್ಕೆಟ್ ಅವರು ತರಲಾಗಿತ್ತು.
ಹೌದು,
ಪಾಪ ಎಂತ ತಂದು ಒಳ್ಳೆ ನೋಡ್ತು.
ನಾಯಿ ಮರಿ.
ಏ ಪಾಪ ಎಂತಾರು ತಂದು ಒಳ್ಳೆ ನೋಡ್ತಾ ಇದ್ದು. ದುಡ್ಡು ದುಡ್ಡು ತಂದಿಲ್ಲೇ ಇಲ್ಲ, ನಂಗೆ ಐಡಿಯಾನೇ ಇಲ್ಲ.
ದುಡ್ಡಿದ್ದ ದುಡ್ಡು ಇಲ್ಲ
ನಿಂಗಕ್ ಮಾಡ್ತಾ ಇಲ್ಲ.
ನಾಳೆ ಯಾವಾಗಾರಿದ್ದೆ ರೋಡಿಗೆ ಹೋಗ್ಕೊ, ನಾಳೆಗೆ ಎಂತಾರು ತಿಂಡಿ ತಕೋಪ್ಪ ಪಾಪ.
ಪಾಪ. ಸರಿ, ಆ ಎಷ್ಟು ಕ್ಯೂಟ್ ಇದೆ.
ಅದಾಗದೇ ನೋಡಿ.
ಹಲೋ,
ಪಾಪ ದುಡ್ಡರ್ ತರ.
ಪಾಪ ಒಂದು ನಾಯಿ ತಿಂಡಿ ಕೊಡ್ತಾರೆ ಅಂತ ಬಂದ್ಬಿಟ್ಟಿದೆ ನೋಡಿ. ಮಕ್ಕಳೇನೋ ತಿಂಡಿ ಕೊಡ್ತಾರೆ ಅಂತ ಅಂದ್ಕೊಂಡು ಪಾಪ ಎಲ್ಲ ನಾಯಿನೂ ಬಂದ್ಬಿಟ್ಟಿದೆ. ಪಾಪ ಅನಿಸ್ತಿದೆ ನೋಡ್ರಿ.
ಈ ನಾಯಿ ನೋಡು.
ಏನು ತಗೊಂಡು ಬಂದಿಲ್ಲ, ನಮ್ಗೆ ಗೊತ್ತೇ ಇರಲಿಲ್ಲ.
ನೆಕ್ಸ್ಟ್ ಟೈಮ್ ಬರಕ
ನಾಳೆ ತಗೊಂಡು ಬಪ್ಪ, ನಾಳೆ ನಾಳೆ ತಪ್ಪ. ಇದು ನನ್ನ ಹತ್ರ ಬರ್ತಾ ಇದ್ದು
ನೋಡಕ್ಕಿದ್ದು ಸ್ವಲ್ಪ ಎದುರ್ಕೊಂಡು ನೋಡ್ರಿ, ಎಂತ ಮಾಡು.
ಇಲ್ಲದೆ ಅಂತ ತಿಂಡಿ ಕೊಡ್ತಾ ಅಂದ್ಕೊಂಡ್ದಕ್ಕ ಪಾಪ.
ನಾಳೆ ತಂದು ಕೊಡ್ತಾ. ಓಕೆ,
ಏ ಚಂದಕ್ಕಿದ್ದು.
ಅದು ಬೆಟ್ಟ.
ಸರಿ, ಈ ಕಡೆ ಸರಿ.
ಹ್ಞೂ,
ಕ್ಯಾಮ್ರಾಕ್ಕಿಂತ ಹಾಗೆ ನೋಡ್ರಿ ಚಂದ ಕಾಣ್.
ಕಣ್ಣಿಗೆ ರಾಚಿ ಚಂದ ಕಣ್.
ಮಸ್ತ್.
ಅದು ಇಷ್ಟೊತ್ತಿಗೆ ಬಂದರೆ ಒಳ್ಳೆ ಮಸ್ತ್.
ಹ್ಞೂ, ರಾಶಿ ಚಂದ ಕಾಣ್ತು.
ಊರ ಮನೆ ಮುಂದೆ ಅಡಿಕೆ ಗಿಡ ಎಲ್ಲ ಇಟ್ಟಿಕ್ಕಿದ್ದು ಊರ ಬದಿ ಅಂಗಡಿ.
ಈ ಹೈಟಲ್ಲಿ ಇದ್ದಲ್ಲಿ ಅದಕ್ಕೆ ಕಾಣಿಸ್ತಿಲ್ಲ.
ಗಾಡಿ ಇದ್ರೆ ಬಂದ್ಬಿಡ್ಬೋದು. ಎಲ್ಲ ಬಿಲ್ಡಿಂಗ್ಗಳ ರಾಶಿನೇ ಕಾಣ್ತದೆ. ಚಂದ್ರ ನೋಡು ಅಲ್ಲಿ ಆಕಾಶದಲ್ಲಿ ಒಂದು ಗೆರೆ ಹೆಂಗೆ ಕಾಣಿಸ್ತಾ ಇದೆ.
ಹ್ಞೂ, ಕಾಟನ್ ಕ್ಯಾಂಡಿ ಥರ ಕಾಣ್ತಾ ಇಲ್ಲ, ಕಾಟನ್ ಕ್ಯಾಂಡಿ.
ಹತ್ತು ಹತ್ತು ಹಾ, ಅಲ್ಲ ಮೂನು.
ಹ್ಞೂ, ರೆಡ್ ಕಲರ್, ಎಷ್ಟು ಕಲರ್ ಇದು ನೋಡಲ್ಲಿ.
ಇದು ಎಷ್ಟು ಚಂದಕ್ಕಿದೆ
ಪ್ರತಿದಿನ ನೀನು ಸನ್ರೈಸ್ ಮತ್ತು ಸನ್ಸೆಟ್ ನೋಡ, ಎಲ್ಲ ದಿನ ದಿನ ಡಿಫ್ರೆಂಟ್. ನಂಗೆ ಸಣ್ಣಕ್ಕಿರಕ್ಕೆ ಉಪ್ಪೊಳಗೆ ನೋಡ್ತೀವಿ ದಿವ್ಸ ದಿವಸ ನೋಡು.
ಹೋಗಿ ನಿಂತ್ಕೊ ಅಲ್ಲಿ ಬೇಕಾದ್ರೆ, ಹೋಗಿ ನಿಂತ್ಕೊ ಅಲ್ಲಿ, ಇಲ್ಲಿ ನಿಂತ್ಕೊ, ಇಲ್ಲೇ ನಿಂತ್ಕೊ.
ಮಸ್ತ್ ನೋಡ.
ಇಲ್ಲ ನಿಂತ್ಕೊಂಡ್ರೆ ಅಲ್ಲಿವರೆಗೂ ಹೋಗ್ತಾ ಇಷ್ಟ ಹತ್ರ ಅಲ್ಲ, ಸ್ವಲ್ಪ ಹಿಂದಿತ್ತು ಆಯ್ತು.
ವಾವ್, ಎಂತ ಮಾಡೋದು?
ಮೇಲೆ ನೋಡಿ ಏನು ಸಖತ್ ಕಾಣಿಸ್ತದೆ.
ಈ ಥರ ಹಿಂಗೆ ಮಾಡಿ ಹಿಂಗೆ ಇಟ್ಕೊಂಡ್ರೆ ಚಂದ ಕಾಣ್ತದೆ.
ಬೇಕಮ್ಮನ
ಅದಕ್ಕೆ ಹಾಂಗೆ ಇಟ್ಕೊಂಡಿದ್ದೆ.
ಈಗ ಯಾವ ಮಾಡ್ತದು ಈಗ
ಫ್ಯಾನ್ ಆಫ್ ಮಾಡ. ಏ ಹುಷಾರು.
ಭಯಂಕರ ಬಾಬು. ಅದೇ ಮರಿನೂ ಹೋಗ್ತಿಲ್ಲ, ಮರಿಗೂ ಕಚ್ಚತ್ತದ. ಡೇಂಜರ್ ಬೆಟ್ಟ ಇದೆ, ಡೇಂಜರ್. ವಾಕಿಂಗ್ ಮುಗಿಸ್ಕೊಂಡು ಬಂದ್ವಿ, ಆರಾಮ್ ಅನಿಸ್ತು ಒಂಥರ. ಗಾಳಿ ಬೀಸ್ತಾ ಇತ್ತು, ಆದರೆ ತುಂಬ ಸೆಕೆ ಸೆಕೆ ಅನಿಸ್ತಾ ಇದೆ ಇವಾಗ. ತುಂಬ ಗಿಡ ಮರಗಳಿದೆ ಸದ್ಯ ನಮ್ಮ ಏರಿಯಾದಲ್ಲಿ, ಅದಕ್ಕೆ ವಾಕಿಂಗ್ ಹೋದರೆ ಒಳ್ಳೆ ಆರಾಮ್ ಅನಿಸುತ್ತೆ. ರೋಡಲ್ಲೇ ವಾಕ್ ಮಾಡೋದು ಕೂಡ ತುಂಬ ಚೆನ್ನಾಗಿರುತ್ತೆ. ವೆದರ್ನೆಲ್ಲ ಒಳ್ಳೆ ಎಂಜಾಯ್ ಮಾಡಿಕೊಂಡು ಮಾತಾಡ್ತಾ ಮಕ್ಕಳ ಜೊತೆಗೆ ಒಂದು ವಾಕ್ ಆಯಿತು.
ನಮಗೆ ನಾಳೆ ನಾಡ್ದು ರಜಾ ಇದೆ, ಗೌರಿ ಗಣೇಶ ಹಬ್ಬ ಇರೋದ್ರಿಂದ. ಸೊ ನಾಳೆ ಕೂಡ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀವಿ. ಇಲ್ಲಿಗೆ ಇವತ್ತಿಂದ ಮುಗಿಯುತ್ತೆ.
ನಾಳೆ ಚಕ್ಲಿ ಮಾಡ್ತಾ ಇದ್ದೀವಿ. ನಾನು ಚಕ್ಲಿ ಹೇಗೆ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ.
ಚಾಕ್ಲೇಟ್ ಚಾಕ್ಲಿ ಎತ್ತ ಗೆಲ್ತಿದೆ
ತುಂಬ ಸುಲಭವಾಗಿ ಮಾಡೋಂಥ ಚಕ್ಲಿ ಅಮ್ಮ ಹೇಳ್ಕೊಟ್ಟಿದ್ದಾರೆ.
ಎಲ್ಲರೂ ಕೂಡ.
ನಾನು ಸಣ್ಣ ಕಿರಕರೆ ಎದುರಿಸೋದಂಗೆ ಇತ್ತು, ಕಣ್ಣು ಹಿಂಗೆ ಮಾಡ್ಕೊಂಡು ನೋಡು.
ಯಪ್ಪ ಅಮ್ಮ, ಯೋ
Tutorial tutorial
ಅಮ್ಮ ನೀ ಬೋದರ್ತದೆ, ಅಮ್ಮ ಬೋದರ್ತದೆ.
Oh my God, scared.
ಅಯ್ಯೋ ದೇವ್ರೆ, ನಾನು ಕ್ಲಾಸಲ್ಲೂ ಮಾಡ್ತಾ.
ನಾವು ಕ್ಲಾಸಲ್ಲಿ ಮಾಡ್ತಿದ್ದೆ ಮುಂಚೆ. ಕಣ್ಣು ಉರಿತಿಲ್ಲ ಹಂಗ್ಬಿಟ್ರೆ ಆವಾಗ ಎಂತ ನೆಗ್ಗೆಡಕ್ಕಾರ ಮಾಡ್ತಿಲ್ಲ.
ಹ್ಞೂ ಹ್ಞೂ
ಅದು ಹೆಂಗ್ ಮಾಡ್ತಾ ಅಲ್ಲ, ಆವಾಗ ಹೆಂಗ್
ಹಿಂಗೆ ಮಾಡಿದೆ ಹಿಂಗೆ.
ಒಂದು ಸ್ವಲ್ಪ ಹೊತ್ತು ಮುಂಚೆ, ಒಂದು ಟೂ ಮಿನಿಟ್ಸ್ ಮುಂಚೆ ನಾವೆಲ್ಲ ಸ್ವಲ್ಪ ವೀಡಿಯೋ ತೆಗೆಯುವಾಗ ಏನಾದ್ರು ಆರ್ಷಿ ಏನೋ ಮಾತಾಡಿದ್ರು ಜೋಕ್ ನೆಗ್ತಾ ಇದ್ವಿ.
ಮಾಡ್ತಿದ್ದೆ?
ಅಮ್ಮ ಸಡನ್ಲಿ
ಫುಲ್ ಮಾಡ್ಕೊಂಡು
ಅದೇ ಥರ ಅದೇ ಥರ ಕಟ್ ಮಾಡಿಕೊಂಡ್ರು. ಓಕೆ ಸಾರಿ, ನಾವು ಕಣ್ಣೇನೋ ಸ್ಟಕ್ ಆಗ್ಬಿಟ್ಟಿದೆ ಸ್ಟಕ್ ಆಗ್ಬಿಟ್ಟಿದೆ ಅನ್ಕೊಂಡೆ. ಆಗ್ತಿಲ್ಲ ಅಂಕಲ್. ಆ ಗಂಟ್ಲು ಮೊದಲೇ ಕೋಲ್ಡ್ ಬೇರೆ ಆಗಿದೆ, ಗಂಟ್ಲು
ಅಮ್ಮ ಹೆಂಗ್ ಮಾಡ್ತಿದ್ರೆ ಹೆಂಗ್ ಫುಲ್ ಮಾಡ್ಕೊಂಡು ಏ ಹೋದ
ಕೋಲ್ಡ್ ಬೇರೆ ಆಗೋಗಿತ್ತು, ಅದು ವಾಯ್ಸ್ ಒಂಥರ ಕೇಳಿಸುತ್ತೆ.
ಏ ಮಾಡ್ಕೊತ
ಅಮ್ಮ ಅಮ್ಮನ ಐಬಾಲ್ ಸ್ಟಕ್ ಆಗ್ಬಿಟ್ಟಿದೆ, ಕಣ್ಣು ಒಂಥರ ಸ್ಟಕ್ ಆಗೋಯ್ತು ಅನ್ಕೊಳ್ಳೋಣ.
ನಾ ಬೇಕು ಕೂಡ ಮಾಡೋದು.
ಆಮೇಲೆ ಅಮ್ಮ ಹೆಂಗ್ ನಗಾಡ್ತಿದ್ರು ಏನಗಾಗಿ ಎಂತದೆ
ಓಕೆ, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ತುಂಬ ಉದ್ದ ಆಗೋಯ್ತು.
ಎಲ್ಲಿ ಆರುಷಿ ಒಂದು ಸಾಂಗ್ ಹೇಳ್ತಂತಾನೆ ಬೇಗ ಬೆಂಗಲ್ ಬಂಗಾರಿ
ಇಲ್ಲೇ
ಬೇಗ ಬೇಗ.
ನಾಟಕ ಮಾಡೋಲ್ಲ.
ನೋ ಅಲ್ಲ, ಈ ಥರ ಹಾಡ್ತೀನೂ ಇಲ್ಲ ನಾನು ಸಂಗೀತ.
ನಾನು ಇಲ್ಲಿಂದ ಅಲ್ಲಿವರೆಗೆ ಗಾಡಿ ಮೇಲೆ ಕಷ್ಟಪಟ್ಟು ಕರ್ಕೊತೀನಿ
ಗಾಡ್,
ಕಂಗ್ರ್ಯಾಚುಲೇಷನ್.
ಅಂತ.
ಏನೋ ಆಗೋಯ್ತು, ಸಿಕ್ ಬಾಯ್ ಕಚ್ತು ಇದ್ದೆ. ಬಾವ ಬಿದ್ದರು ಹೋಗಿದ್ದಾರೆ ಇಲ್ಲಿ.